ಇತ್ತ ಕಳೆದ ರಾತ್ರಿ ಬೆಂಗಳೂರಿನಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿದಿದೆ. ಮಳೆಯ ಆರ್ಭಟ ಜೋರಾಗೇ ಇತ್ತು. ರಾತ್ರಿ 7 ಗಂಟೆಗೆ ಶುರುವಾದಂತ ಮಳೆ 9:30 ತನಕ ಧಾರಾಕಾರವಾಗಿ ಸುರಿದಿದೆ. Mejastic, KR market, Koramangala, Chamarajpet, Malleshwaram, Sadashivanagar ಈ ರೀತಿಯಾಗಿ ಬೆಂಗಳೂರಿನ ಆಲ್ಮೋಸ್ಟ್ ಎಲ್ಲಾ ಭಾಗಗಳಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾನೆ ಇತ್ತು. ನಗರದ ಕೆಲವು ಕಡೆ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಕೆಲಸ ಮುಗಿಸಿ ಮನೆಗೆ ಹೋಗುವವರು ಪರದಾಡಿದ್ರು. ನಗರದ 4 ಕಡೆ ಮರದ ಕೊಂಬೆಗಳು ಮುರಿದು ರಸ್ತೆಯಲ್ಲಿ ಬಿದ್ದಿದ್ವು. ಬಿಟಿಎಂ 2ನೇ ಹಂತದಲ್ಲಿರುವಂತಹ ಮರವೊಂದು ರಸ್ತೆಗುರುಳಿ ಬಿದ್ದಿದ್ದು ಬಿಬಿಎಂಪಿ ಸಿಬ್ಬಂದಿ ತೆರವುಗೊಳಿಸಿದ್ರು. ಮಾರ್ಕೆಟ್ ಬಳಿಯಂತ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಮುಂಭಾಗದ ರಸ್ತೆಯಲ್ಲಿ 2 ಅಡಿ ನೀರು ತುಂಬಿದ್ದು ಓಮ್ನಿ ಕಾರೊಂದು ನೀರಿನಲ್ಲಿ ಸಿಲುಕಿತ್ತು. ಅದೃಷ್ಟವಶಾತ್ ಘಟನೆಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ವಾಯುಭಾರ ಕುಸಿತ ಈ ಮಳೆಗೆ ಕಾರಣವಾಗಿದ್ದು ಮುಂದಿನ 4-5 ದಿನಗಳವರೆಗೆ ಮಳೆ ಮುಂದುವರಿಯುತ್ತೆ ಅಂತ ಈಗ ಆಲ್ರೆಡಿ ಹವಾಮಾನ ಇಲಾಖೆ ಕೂಡ ಸೂಚನೆಯನ್ನ ನೀಡಿದೆ. ರಾತ್ರಿ ಮಾತ್ರ ಅಲ್ಲ, ಬೆಳಗಿನ ಜಾವದವರೆಗೂ ಕೂಡ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆಯ ಆರ್ಭಟ ಮುಂದುವರೆದೇ ಇತ್ತು.
ಮಳೆ ಬರೋವಾಗ ಬಂದರೆ 3 ಅಡಿ ನೀರಿರತ್ತೆ ಸರ್. ಆಟೋಗಳೆಲ್ಲ ನಿಂತ್ಕೊಂಡ್ಬಿಡತ್ತೆ ಸರ್. ಇಲ್ಲಿ ನೈಟು ಕಮ್ಮಿ ಅಂದರೆ 2-2 ಗಂಟೆ, 3-3 ಅವರ್ ಆಗತ್ತೆ ಸರ್ ಆಟೋಗಳೆಲ್ಲ ಕ್ಲಿಯರ್ ಆಗಕ್ಕೆ. ಇಲ್ಲಿಂದ ಅಷ್ಟು ಫುಲ್ ಪ್ರಾಬ್ಲಮ್ ಇದೆ ಸರ್.
ಇವಾಗ ಅದು ಗಾಡಿ ಗಿಡಿ ಎಲ್ಲ ಬಿದ್ದೋಗ್ಬಿಡತ್ತೆ.
ಏನೇ ಕಾಣಲ್ಲ ಸರ್. ಇಲ್ಲಿ ಬರೀ ಮೋರಿಗಳು ಚೇಂಬರ್ ಓಪನ್ ಮಾಡಿಬಿಡ್ತಾರೆ. ನೈಟ್ ಬಂದು ಎಲ್ಲರೂ ಬಿದ್ದೋಗ್ತಾ ಇರ್ತಾರೆ ಸರ್. ನೀರು ಹೋಗೋಕೆ ಯಾರನ್ನ ಒಬ್ರು ಓಪನ್ ಮಾಡಿಬಿಟ್ಟು ಇಕ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಎಲ್ಲರೂ ಹೋಗಿ ಬೀಳ್ತಾ ಇರ್ತಾರೆ ಸರ್.
ಗಾಡಿ ಎಲ್ಲ ಬಿದ್ದೋಗತ್ತೆ ಸರ್.
ಆಟೋಗಳು ಇಲ್ಲಿ ತುಂಬಾ ಓಡಾಡತ್ತೆ. ಎಲ್ಲ ಆಟೋಗಳೆಲ್ಲ ರಿಚ್ ಆಗ್ಬಿಡತ್ತೆ ಸರ್ ಇಲ್ಲಿಂದ.
ಅವಾಗ ತುಂಬ ಜಾಸ್ತಿ ನೀರು, ತುಂಬ ನೀರು ಬಂದಿತ್ತು. ಗಾಡಿ ಸೈಲೆನ್ಸರ್ ಒಳಗೆಲ್ಲ ನೀರು ಹೋಗಿ ಹೀಗಾಗಿದೆ. ರೇಸೇ ಆಗ್ತಿರ್ಲಿಲ್ಲ ಗಾಡಿ. ಈಗ ಸ್ವಲ್ಪ ಪರವಾಗಿಲ್ಲ. ಪೂರ್ತಿ ಒಂದು ಸ್ವಲ್ಪ ಅರ್ಧದಷ್ಟು ಇದಾಗಿತ್ತು ಅಣ್ಣ. ಮಳೆ ಬರ್ತಿತ್ತಲ್ಲ, ಮಳೆ ಬರುವಾಗ ನೀರು ತುಂಬ ತುಂಬಿತ್ತು. ಮೇಲಿಂದ ಎಲ್ಲ ಹರಿಯೋದು ಹಾಗೆ. ಈಗ ಮಾಮೂಲಿ ಕೆರೆಯಲ್ಲಿ ಇದೆ, ನದಿ ನೀರು ಹರಿಯುತ್ತಲ್ಲ, ಆ ಥರ ಮೇಲಿಂದ ಹರಿಯೋದು.
ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಕ್ಷೇತ್ರ ಬದಾಮಿ ತಾಲೂಕಲ್ಲಿ ಮತ್ತೆ ಪ್ರವಾಹದ ಭೀತಿ ಎದುರಾಗಿದೆ. ಹೀಗಾಗಿ ಇಂದು ಬದಾಮಿಯಲ್ಲಿ ನಡೆಯಬೇಕಾಗಿದ್ದಂತಹ ಅಭಿನಂದನಾ ಸಮಾರಂಭವನ್ನ ಮುಂದೂಡುವಂತೆ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕನಾದ ಮೇಲೆ ಇದೇ ಮೊದಲ ಬಾರಿಗೆ ಇವತ್ತು ಸಿದ್ದರಾಮಯ್ಯ ಬದಾಮಿ ಪ್ರವಾಸವನ್ನ ಮಾಡ್ತಿದ್ದಾರೆ. ಇಂದು ಮತ್ತು ನಾಳೆ ಬದಾಮಿ ಕ್ಷೇತ್ರ ಪ್ರವಾಸವನ್ನ ಮಾಡ್ತಿದ್ದಾರೆ. ವಿಪಕ್ಷ ನಾಯಕನಾಗಿ ಇವತ್ತು ಬದಾಮಿ ಪಟ್ಟಣದ ಕಾಳಿದಾಸ ಕಾಲೇಜು ಮೈದಾನದಲ್ಲಿ ಆಯೋಜನೆಯನ್ನ ಮಾಡಲಾಗಿತ್ತು ಅಭಿನಂದನಾ ಸಮಾರಂಭವನ್ನ. ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಅಭಿನಂದನಾ ಸಭೆ ಮುಂದೂಡುವಂತೆ ಮನವಿ ಮಾಡಿರುವಂತ ಸಿದ್ದರಾಮಯ್ಯ ಇವತ್ತು ಮಳೆಯಿಂದಾದಂತ ಹಾನಿ ಪ್ರದೇಶಕ್ಕೆ ಭೇಟಿಯನ್ನ ನೀಡಲು ಮುಂದಾಗಿದ್ದಾರೆ. ಅಲ್ಲದೆ ಪ್ರವಾಸದ ವೇಳೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ಕೂಡ ನೀಡಲಿದ್ದಾರೆ. ಅಧಿಕಾರಿಗಳೊಂದಿಗೆ ಸಭೆಯನ್ನ ಕೂಡ ನಡೆಸಲಿದ್ದಾರೆ ಮಾಜಿ ಸಿಎಂ ಹಾಗೆ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ.
ಜ್ಞಾಪಕ ಮಾಡ್ತೀನಿ ಅವನಿಗೆ. ಏನಪ್ಪ ಹೆಂಗಿದ್ಯಾ?
ಕಲುಷಿತ ನೀರನ್ನ ಸೇವಿಸಿ 50ಕ್ಕೂ ಹೆಚ್ಚು ಕಾರ್ಮಿಕರು ಅಸ್ವಸ್ಥಗೊಂಡಿರುವಂತಹ ಘಟನೆ ಬೆಂಗಳೂರಿನ ಕೆಂಗೇರಿ ಬಳಿಯ ಅರವಿಂದ ಗಾರ್ಮೆಂಟ್ಸ್ ನಲ್ಲಿ ನಡೆದಿದೆ. ನಿನ್ನೆ ಮಧ್ಯಾಹ್ನ ಗಾರ್ಮೆಂಟ್ಸ್ ನೌಕರರು ಅಲ್ಲಿದ್ದಂಥ ಕಲುಷಿತ ನೀರನ್ನ ಸೇವಿಸಿ ಅಸ್ವಸ್ಥಗೊಂಡಿದ್ದಾರೆ. ಕೂಡಲೇ ಕಾರ್ಮಿಕರನ್ನ ಕಂಪನಿಯ ಬಸ್ನಲ್ಲಿ RR ನಗರದ SSLN ಆಸ್ಪತ್ರೆಗೆ ದಾಖಲಿಸಲಾಗಿರುವಂತದ್ದು. ಈ ವೇಳೆ ಕೆಲವು ಕಾರ್ಮಿಕರು ವಾಂತಿ ಮತ್ತು ಬೇದಿಯಿಂದ ಬಳಲಿದ್ದು ಅವರನ್ನ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಇನ್ನು ಕೆಲವು ಕಾರ್ಮಿಕರಿಗೆ ಚಿಕಿತ್ಸೆ ನೀಡಿ ಮನೆಗೆ ಕಳುಹಿಸಿಕೊಡಲಾಗಿದೆ. ಸದ್ಯ 20ಕ್ಕೂ ಹೆಚ್ಚು ಕಾರ್ಮಿಕರು ಚಿಕಿತ್ಸೆಯನ್ನು ಪಡಿತಾ ಇದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. 3 ತಿಂಗಳ ಬಳಿಕ ಅನರ್ಹ ಶಾಸಕರಿಗೆ ಇವತ್ತು ಮಹತ್ವದ ದಿನ. ಕೊನೆಗೂ ಸುಪ್ರೀಂ ಕೋರ್ಟ್ನಲ್ಲಿ ಅನರ್ಹ ಶಾಸಕರು ಅನರ್ಹತೆಯನ್ನ ಪ್ರಶ್ನಿಸಿ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೈಗೆತ್ತಿಕೊಳ್ಳಲಿದೆ. ನಿನ್ನೆ ಬೆಳಗ್ಗೆ ಕಾಂಗ್ರೆಸ್ ಪರ ವಕೀಲ ಕಪಿಲ್ ಸಿಬಲ್ ಮನವಿ ಮೇರೆಗೆ ನಿನ್ನೆ ಸುಪ್ರೀಂ ಕೋರ್ಟ್ ಇಂದು ನಡೆಯಬೇಕಾಗಿದ್ದಂತ ಅರ್ಜಿಯ ವಿಚಾರಣೆಯನ್ನ ಬುಧವಾರ ಅಂದ್ರೆ ನಾಳೆಗೆ ಮುಂದೂಡಿತ್ತು. ಆ ಬಳಿಕ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಚುನಾವಣಾ ದಿನಾಂಕ ಘೋಷಣೆ ಮಾಡಲಾಗಿದೆ. ಆದಷ್ಟು ಬೇಗ ಅರ್ಜಿಯನ್ನ ಇತ್ಯರ್ಥಪಡಿಸಿ ಅಂತ ಮನವಿ ಮಾಡಿಕೊಂಡ ಮೇರೆಗೆ ಇವತ್ತೇ ಸುಪ್ರೀಂ ಕೋರ್ಟ್ ಅನರ್ಹರ ಅರ್ಜಿಗಳ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಿದೆ. ನ್ಯಾಯಮೂರ್ತಿ NV Ramana ನೇತೃತ್ವದ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಅನರ್ಹ ಶಾಸಕರ ಪರವಾಗಿ ಮುಕುಲ್ ರೋಹಟಗಿ ವಾದವನ್ನ ಮಂಡನೆ ಮಾಡಲಿದ್ದಾರೆ. ಇನ್ನು ಕಾಂಗ್ರೆಸ್ ಪರ ಕಪಿಲ್ ಸಿಬಲ್ ವಾದವನ್ನ ಮಂಡಿಸಲಿದ್ದಾರೆ. ಈಗಾಗಲೇ ಚುನಾವಣಾ ಆಯೋಗ ಡಿಸೆಂಬರ್ 5ಕ್ಕೆ ಕರ್ನಾಟಕದಲ್ಲಿ ಉಪಚುನಾವಣೆಯನ್ನ ಘೋಷಣೆ ಮಾಡಿದೆ. ಹೀಗಾಗಿ ಅನರ್ಹರ ಭವಿಷ್ಯ ಏನಾಗುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ನಿನ್ನೆ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರೋದು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಬಾಂಬ್ನ ರಹಸ್ಯ ಇವತ್ತು ಬಯಲಾಗಲಿದೆ. ಬೆಂಗಳೂರಿಂದ ಹುಬ್ಬಳ್ಳಿಗೆ ಬರಲಿರುವಂತಹ ಬಾಂಬ್ ನಿಷ್ಕ್ರಿಯ ತಂಡ ಇವತ್ತು ಸಜೀವವಾಗಿರುವಂತಹ ನಿಂಬೆ ಗಾತ್ರದ ಬಾಂಬ್ಗಳನ್ನ ಪರಿಶೀಲಿಸಿ ನಿಷ್ಕ್ರಿಯಗೊಳಿಸಲಿದ್ದಾರೆ. ಹುಬ್ಬಳ್ಳಿ ವಿಜಯವಾಡಿ ರೈಲಿನ ಕಟ್ಟ ಕಡೆಯ ಸಾಮಾನ್ಯ ಬೋಗಿಯ ಬಕೆಟ್ನಲ್ಲಿ ನಿಂಬೆಹಣ್ಣು ಗಾತ್ರದ 8 ಬಾಂಬ್ಗಳಿದ್ದು ಅದರಲ್ಲಿ ಒಂದು ಸ್ಫೋಟಗೊಂಡು ಹುಸೇನ್ ಸಾಬ್ ಅನ್ನೋರ ಕೈ ಛಿದ್ರವಾಗಿದೆ. ಉಳಿದ 7 ಬಾಂಬ್ಗಳನ್ನ ನಿಲ್ದಾಣದ ಅನತಿ ದೂರದಲ್ಲಿ ಹೊಂಡದಲ್ಲಿಟ್ಟು ಸುತ್ತಲೂ ಚೀಲಗಳನ್ನ ಹಾಕಿದ್ದಾರೆ. ಇವತ್ತು ಬಾಂಬ್ ನಿಷ್ಕ್ರಿಯ ತಂಡ ಈ ಬಾಂಬ್ಗಳನ್ನ ಪರಿಶೀಲನೆ ಮಾಡಲಿದೆ. ನಿನ್ನೆ ರೈಲ್ವೆ ನಿಲ್ದಾಣದಲ್ಲಾದಂಥ ಸ್ಫೋಟದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಾಕ್ಸ್ ಬ್ಲಾಸ್ಟ್ ಆದ ತಕ್ಷಣ ಹುಸೇನ್ ಸಾಬ್ ಹಾರಿ ಬಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹುಸೇನ್ ಸಾಬ್ ಬಲಗೈ ಛಿದ್ರ ಛಿದ್ರವಾಗಿದೆ. ಪ್ರವಾಹದ ವೇಳೆ ತೆಪ್ಪದಲ್ಲಿ ಮಸ್ತಿ ಮಾಡ್ತಾ ಇದ್ದಂತ ಬಿಜೆಪಿಯ ಶಾಸಕ ರೇಣುಕಾಚಾರ್ಯ ಈಗ ಸರ್ಕಾರಿ ಬಸ್ಸನ್ನ ಚಾಲನೆ ಮಾಡಿ ಮತ್ತೊಂದು ಎಡವಟ್ಟನ್ನ ಮಾಡಿದ್ದಾರೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಡಿಪೋಗೆ ಬಂದು 6 ಹೊಸ ಬಸ್ಗಳ ಚಾಲನೆಯನ್ನ ನೀಡಿದಂತ ರೇಣುಕಾಚಾರ್ಯ ಲೈಸೆನ್ಸ್ ಇಲ್ದಿದ್ರೂ ಕೂಡ ಬಸ್ ಅನ್ನ ಓಡಿಸಿದ್ದಾರೆ. ಸೀಟ್ ಬೆಲ್ಟ್ ಅನ್ನ ಕೂಡ ಧರಿಸಿಲ್ಲ. ಅಷ್ಟೇ ಅಲ್ಲದೆ ಸಿಕ್ಕ ಸಿಕ್ಕಲ್ಲಿ ಸ್ಟಾಪ್ ಕೊಟ್ಟು ಬೆಂಬಲಿಗರನ್ನೆಲ್ಲ ಬಸ್ ತುಂಬಾ ಕೂರಿಸಿಕೊಂಡು ರೌಂಡ್ಸ್ ಹಾಕಿದ್ದಾರೆ. ಅಲ್ಲದೆ ಪದೇ ಪದೇ ಹಾರ್ನ್ ಮಾಡುತ್ತಾ ಪ್ರಯಾಣಿಕರಿಗೆ ಕಿರಿಕಿರಿ ಉಂಟು ಮಾಡಿದ್ದಾರೆ. ಈ ವೇಳೆ ಕ್ರಮ ಕೈಗೊಳ್ಳಬೇಕಾದಂತ ಸಾರಿಗೆ ಅಧಿಕಾರಿಗಳು ಶಾಸಕರಿಗೆ ರಕ್ಷಣೆ ನೀಡುತ್ತಾ ಚಪ್ಪಾಳೆಯನ್ನ ಹೊಡೆದಿದ್ದಾರೆ.
ಭಾರತ್ ಮಾತಾ ಕಿ ಎಂಪಿ ರೇಣುಕಾಚಾರ್ಯ ಅವರಿಗೆ, ಹೊನ್ನಾಳಿ ಹುಲಿಗೆ, ಭಾರತ್ ಮಾತಾ ಕಿ ರೇಣುಕಾಚಾರ್ಯ ಅವರಿಗೆ, ಭಾರತ್ ಮಾತಾ ಕಿ.
ಭಾರಿ ಆಸೆ ಪಟ್ಟು ಹುಡುಗರಣ್ಣ ಅವರು.
ಭಾರತ್ ಮಾತಾ ಕಿ.
ಅಲ್ಲ.